ಏನ ಇಪ್ಪತ್ತು ಕೋಟಿ ಮುಸ್ಲಿಮರು ಐದು ಕೋಟಿ ಕ್ರಿಶ್ಚಿಯನ್ರು ನಾವು ನೂರು ಕೋಟಿ ಇದೀವಲ್ರಿ ನೂರು ಕೋಟಿ ಎಲ್ಲಿ ಗೊತ್ತಾಗ್ತಾ ಇಲ್ಲ ಲಿಂಗಾಯತರು ಕಾಣಿಸ್ತಾ ಇದ್ದಾರೆ ಬ್ರಾಹ್ಮಣರು ಕಾಣಿಸ್ತಾ ಇದಾರೆ ನಾಯಕರು ಕಾಣಿಸ್ತಾ ಇದ್ದಾರೆ ಒಕ್ಕಲಿಗರು ಕಾಣಿಸ್ತಾ ಇದ್ದಾರೆ ಕಾಣಿಸ್ತಾ ಇದಾರೆ ಆದ್ರೆ ನೂರು ಕೋಟಿ ಹಿಂದೂಗಳು ಕಾಣಿಸ್ತಾ ಇಲ್ಲ ು ಜಾಗೃತಿ ಮೂಡಿಸಬೇಕು ಒಗ್ಗಟ್ಟಾಗಬೇಕು ಅವರಿಗೆ ದಾರಿ ತೋರಿಸಬೇಕು ಅಂತ ಹಿನ್ನೆಲೆಯಲ್ಲಿ ರಘು ಅವರು ಇವತ್ತಿನ ಈ ಧರ್ಮ ಸಭೆ ರ್ಯಾಲಿಯಲ್ಲಿ ಇಟ್ಟಿದ್ದಾರೆ ಅಂತ ನೆನಪಿಟ್ಟು ನಮ್ಮಲ್ಲಿ ಸಾಯೋದು ನಿಶ್ಚಿತ ಹುಟ್ಟಿದೀವಿ ಸಾಯೋದು ನಿಶ್ಚಿತ ಈ ಹುಟ್ಟು ಸಾವಿನ ಮಧ್ಯದಲ್ಲಿ ಬದುಕಿ ಇದಕ್ಕೆ ತಾಕತ್ ಇದಕ್ಕೆ ಶಕ್ತಿ ಇದಕ್ಕೆ ಸಾಮರ್ಥ್ಯ ಇದಕ್ಕೆ ಸ್ವಾಭಿಮಾನ ಇದಕ್ಕೆ ದೇಶಾಭಿಮಾನ ತುಂಬಬೇಕು ಅಂತಾನೆ ಇವತ್ತಿನ ಈ ಧರ್ಮ ಸಭೆ ಛತ್ರಪತಿ ಶಿವಾಜಿ ಹುಟ್ಟಿದಂತ ಸಮಯದಲ್ಲಿ ನಾಲ್ಕು ದಿಕ್ಕಿನಲ್ಲಿ ಮುಸ್ಲಿಮರ ಆಡಳಿತ ಕ್ರೌರ್ಯ ಅತ್ಯಾಚಾರ ಹಿಂದೂಗಳು ಬದುಕೋದು ಕಷ್ಟ ಅನ್ನುವಂತಹ ಸಂದರ್ಭದಲ್ಲಿ ಛತ್ರಪತಿ ಶಿವಾಜಿ ಹುಟ್ಟುತ್ತಾನೆ ಅವನ ತಾಯಿ ಮಹಾ ತಾಯಿ ಅವನಿಗೆ ಆನಂದವಾಗಿ ಇರೋ ನೀನು ಅಂತ ಹೇಳಿ ಬೆಳೆಸಲಿಲ್ಲ ದೇವಸ್ಥಾನ ಬಿದ್ದಿದೆ ಎಂಟನ ಎಂಟು ವಯಸ್ಸಿನ ಶಿವಾಜಿಗೆ ಊರೊಳಗೆ ವಾಕಿಂಗ್ ಕರ್ಕೊಂಡು ಹೋಗಿ ತೋರಿಸ್ತಾಳೆ ದೇವಸ್ಥಾನ ಬಿದ್ದಿದೆ ನೋಡಪ್ಪ ಶಿವಾಜಿ ಗಂಟೆ ಇಲ್ಲ ಪೂಜೆ ಇಲ್ಲ ಮೂರ್ತಿ ಇಲ್ಲ ಹೂವಿಲ್ಲ ಅಭಿಷೇಕ ಇಲ್ಲ ಅಮ್ಮ ಯಾಕೆ ಅಂತ ಕೇಳ್ತಾನ ಅವನು ಪುಟ್ಟ ಬಾಲಕ ಶಿವಾಜಿ ಕೇಳ್ತಾನೆ ಯಾಕೆ ಅಂದ್ರೆ ಇದನ್ನು ಒಡೆದ ಹಾಕಿದ್ದಾರೆ ಮುಸ್ಲಿಮರು ಒಡೆದ ಹಾಕಿದ್ದಾರೆ ಪೂಜೆ ಮಾಡೋಂಗಿಲ್ಲ ಅದಕ್ಕೆ ನೀನು ಮತ್ತೆ ಈ ದೇವಸ್ಥಾನವನ್ನು ಕಟ್ಟಬೇಕು ಮತ್ತೆ ಮಂತ್ರ ನಿನಾದ ಮತ್ತೆ ಪೂಜೆಯ ಗಂಟೆಯ ನಿನಾದ ಕೇಳಿಸುವ ಮಾಡಬೇಕು ನೀನು ನೀನು ಅಂತ ಹೇಳಿದ್ಲು ಪಕ್ಕದ ಮನೆಯವನು ಅವನಂತ ಹೇಳಲಿಲ್ಲ ಅಥವಾ ಶ್ರೀರಾಮ್ ಸೇನೆ ರಘು ಅವ್ರು ಮಾಡ್ತಾರಂತ ಹೇಳಲಿಲ್ಲ ನೀನು ಜೀಜಾ ಮಾತಾ ಆ ತಾಯಿ ಆ ಶಿವಾಜಿ ಹೇಳ್ತಾ ಇದ್ದಾಳೆ ನೋಡಲಿ ಕೋಟೆ ಮೇಲೆ ಹಸಿರು ಬಾವುಟ ಹಾರಾಡ್ತಾ ಇದೆ ಅದು ನಮ್ಮ ಕೋಟೆ ನೀನು ಹೋಗಿ ಗೆದ್ದು ಅಲ್ಲಿ ಕೇಸರಿ ಬಾವುಟ ಹಾರಿಸೋದು ನಿನ್ನ ಕೆಲಸ ಅಂತ ಶಿವಾಜಿಗೆ ಆ ಪುಟ್ಟ ಮಗುವಿನಿಗೆ ದೇಶ ಭಕ್ತಿಯ ಅಮೃತವನ್ನು ಕೊಡಿಸಿದ ಮಹಾ ತಾಯಿ ಇದ್ದ ಪರಿಣಾಮದಿಂದ ಛತ್ರಪತಿ ಶಿವಾಜಿ ಕೈಯಲ್ಲಿ ಖಡ್ಗ ಇರಲಿಲ್ಲ ಕುದುರೆ ಇರಲಿಲ್ಲ ಸೈನ್ಯ ಇಲ್ಲ ದುಡ್ಡಿಲ್ಲ ಎಲ್ಲವೂ ಸಂಗ್ರಹ ಮಾಡಿ ಕೋಟೆಯನ್ನು ಗೆದ್ದು ಆ ಮಹಾ ತಾಯಿಯ ಆಶೀರ್ವಾದದಿಂದ ಹಿಂದುವಿ ಸ್ವರಾಜ್ಯವನ್ನು ಸ್ಥಾಪನೆ ಮಾಡಿದಂತಹ ಛತ್ರಪತಿ ಶಿವಾಜಿಯ ವಂಶಜುರ್ನಾವಿದೇವಿಗಳೆಲ್ಲ ನಮ್ಮಲ್ಲಿ ರಕ್ತ ಹಸ ರಕ್ತ ಅನ್ನ ಕೆಂಪ ರಕ್ತ ಹರಿತಾ ಇದೆ शिवाजी ರಕ್ತ ಹರಿತಾ ಇದೆ ಸಂಗೊಳ್ಳಿ ರಾಯಣ್ಣ ರಕ್ತ ಹರಿತಾ ಇದೆ ಕೆಂಪೇಗೌಡರ ರಕ್ತ ಹರಿತಾ ಇದೆ ಅಂಬೇಡ್ಕರ್ ರಕ್ತ ಹರಿತಾ ಇದೆ ಜાંಸಿ ರಾಣಿ ಲಕ್ಷ್ಮೀಬಾಯಿ ರಕ್ತ ಹರಿತಾ ಇದೆ ನಾವು ನಲ್ಲಾ ಅಕ್ಬರ್ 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 ಅಂತ ಹೇಳಿ ವಕ್ಕರಿಸ್ತಾ ಇದ್ಯಾಳಾ ಯunta ವ್ಯಾರ್ ಕರೀ ಜಮೀನ್ ಒಬ್ಬ ರಕ್ಸಸ್ ಆಗ್ತಾರೆ ನಾನು ಬರೇ ಅವರನ್ನು ಮಂತ್ರಿಯನ್ನು ತೆಗೀರಿ ಅಂತ ಹೇಳುವುದಿಲ್ಲ ಗಲ್ಲಿಗೆ ಗಲ್ಲಿಗೆ ಇಡೀ ರಾಜ್ಯದಲ್ಲಿ ಪ್ರವಾಸ ಮಾಡಿ ಮಂತ್ರಿಗಳ ಮುಖ್ಯಮಂತ್ರಿಗಳ ಆಜ್ಞೆಯನ್ನು ಕೈಯಲ್ಲಿ ಹಿಡ್ಕೊಂಡು ಡಿ ಸಿ ಎಸ್ ಪಿ ಪಕ್ಕದಲ್ಲಿ ಕೂಡಿಸ್ಕೊಂಡು ಹೇಳ್ತಾರೆ ಸೌ ಸಿ ಚಲೋ ನಿಕ್ರವ್ ನೋಟಿಸ್ ಹೊರಟ್ರಿ ಇಡೀ ರಾಜ್ಯ ತುಂಬ ಪ್ರವಾಸ ಮಾಡಿ ರೈತರು ನೋಡ್ಲಿಲ್ಲ ದೇವಸ್ಥಾನ ನೋಡ್ಲಿಲ್ಲ ಗರ್ಡಿ ಮನೆ ನೋಡ್ಲಿಲ್ಲ ದಲಿತರ ನೋಡ್ಲಿಲ್ಲ ಎಂ ಎಲ್ ಎ ಎಲ್ಲ ಹೊಡೆದ ಬಿಟ್ಟರು ಈ ಡಿಸಿ ಹಿಂದೆ ಹಿಂದೆ ಎಲ್ಲಿವರೆಗೆ ನರೇಂದ್ರ ಮೋದಿಯವರು ಈ ವಕ್ಪೋರ್ಡಿಗೆ ನಲವತ್ತ ನಾಲ್ಕು ತಿದ್ದುಪಡೆ ಮಾಡುವುದಲ್ವೋ ಅಲ್ಲಿವರೆಗೆ ಇದು ಒಕ್ಕ ವಕ್ಕರ್ಸ್ತಾನೆ ಇಲ್ಲ ಅದಕ್ಕೆ ನಾನ್ ನಿಮಗೆ ವಿನಂತಿ ಮಾಡ್ತಾ ಇದ್ದೇನೆ ರಘು ತರ ಅರವತ್ತೈದು ಕೇಸ್ ಹಾಕೊಂಡು ನೀವು ಹೋರಾಟ ಮಾಡುವ ಅವಶ್ಯಕತೆ ಇಲ್ಲ ಮುತಾಲಿಕನ್ ತರ ಒಂದೂರ ಹದಿನಾರು ಕೇಸ್ ಹಾಕೊಂಡು ನೀವು ಹೋರಾಟ ಮಾಡೋ ಅವಶ್ಯಕತೆ ಇಲ್ಲ ಮನೆ ಒಳಗಡೆ ಕೂತ್ಕೊಂಡು ಇಮೇಲು ವಾಟ್ಸಪ್ ಫೇಸ್ಬುಕ್ ಅಥವಾ ಒಂದು ಕಾರ್ಡ್ ಪೋಸ್ಟ್ ಕಾರ್ಡ್ ಮೂಲಕ ಮೋದಿಯವರಿಗೆ ಪತ್ರ ಬರೀಬೇಕು ಮೋದಿ ಅವರಿಗೆ ಸಂದೇಶ ಕಳಿಸಬೇಕು ಅವ್ರಿಗೆ ઉસ બોર્ડ ಅನ್ನುವಂತ ಅತ್ಯಂತ ಡೇಂಜರಸ್ ಈ ಬೋರ್ಡವನ್ನು બરેકਿੱದ್ದು પડી ಮಾಡಿದら ಆಗೋದಲ್ಲ સંપૂર્ણ રદ્દ માન લેಬೇಕು પત્રવલિની પત્રવલિની સાચું આ પ્રધાનમંત્રીયા મને મુંદ હિન્દ રાશી પત્ર બਿੱદ્ડુ બળે અવાય ઓહો હો کچھ તો હે કરના પડેગા ಅಂತ ಹೇಳಿ ವಕ್ ಬೋರ್ಡ್ ರದ್ದು ಮಾಡ್ತಾರೆ ನಮ್ಮ ಧ್ವನಿ ಹೋಗ್ಬೇಕು ನಮ್ಮ ಸಪೋರ್ಟ್ ಹೋಗಬೇಕು ಸೊ ಬರೀ ಯಾರೋ ಯಾವುದೋ ರಾಜಕೀಯ ಪಕ್ಷದವ್ರು ಮಾಡಿದರೆ ಆಗುವುದಿಲ್ಲ ಪ್ರತಿಯೊಬ್ಬ ನಾಗರಿಕ ನಾವು ಈ ಭೂಮಿಯಲ್ಲಿ ಹುಟ್ಟಿದ ಇದನ್ನು ಉಳಿಸಬೇಕು ಅಂತಂದ್ರೆ ನಾವು ಪತ್ರದ ಮೂಲಕ